ಮಾಲಕರು ನೀವ ಈಗ ಸುದ್ದಿ ಗೊತ್ತಾದ ತಕ್ಷಣ ಬಂದ್ರ ಹೆಂಗ್ರಿ ಸರ್?
ನೋಡ್ರಿ, ನಾವ್ ಮಾತಾಡ್ ಕೇಳ್ಸತ್ತೇನ್ರಿ?
ಕೇಳಿಸ್ತೈತಿ ಕೇಳ.
ಈಗ ನೋಡಕ್ಕಾಗಲಿ ನಾವ ಇದನ್ನ ಏನೋ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಈ ಡಬ್ಬಿ ಹತ್ರ ಇಲ್ಲಿ ಒಂದ್ 4 ಮಂದಿ ನಾವ್ ಯಾವತ್ತು ಇರತ್ತಿದ್ವಿ. ಈಗ ಮಧ್ಯಾಹ್ನ ಏನ್ ಗಾಡಿ ತಗೊಂಬಂದ್ 4 ಮಂದಿ ಇದ್ದೀವಿ, ಉಳ್ಕಿದವ್ರನ್ನ ಕಬ್ಬು ಕಿಡ್ಯಾಕ್ ಹಚ್ಚಿದ್ವಿ ನಾವು.
ಹ್ಮ್
ಈ ತರ ಆಗುದಿಲ್ಲ ಅಂತ ಅನ್ನೋದನ್ನ ವಿಚಾರ. ಯಾಕಂದ್ರ ನಾವ ಫ್ಯಾಕ್ಟ್ರಿ ಅವರಿಗೆ ಹೊಂದಾಣಿಕೆ ಆಗಿ ನಿನ್ನೆ ಮೊನ್ನೆ ಎಲ್ಲಾ ಕುತ್ಕೊಂಡ ಅವ್ರ ನಾವ್ ಕೂಡಿ ಮಾತಾಡ್ಕೊಂಡ ಅದ ಏನ್ ಅವ್ರು ಕೊಡಾಕ ಸರ್ಕಾರದ ಏನ್ ಆದೇಶ ಐತಿ ಆ ಪ್ರಕಾರ ಕೊಡಾಕ ಅವರು ಒಪ್ಕೊಂಡಿದ್ರು. ಮುಂದೆ ಇದಕ್ಕೆ ಏನಾರ ಆದ್ರೂ ಈ ಕಾರ್ಖಾನೆದಿಂದ ನಾವು ಪ್ರತಿ ವರ್ಷ ಮುಂದಿನ ವರ್ಷ ಚಾಲು ಆಗೋದ್ನ್ಯಾಗ ನಾವು ಹಿಂದಿನ ಬಿಲ್ ಐತಿ ಅದನ್ನ ಕೊಡ್ರಿ ಅಂತ ಹೇಳಿ ಅನ್ನೋ ತಿಳಿದ ನಾವ್ ಅದನ್ನ ವಸೂಲಿ ಮಾಡಕ್ಕೂ ಗೈಡಿದ್ವಿ ನಾವು. ಆದ್ರೆ ಈ ಮುಧೋಳದವ್ರು ಏನ್ ಇದು ಮಾಡ್ತಾರೋ ಅವ್ರು ಒಂದ್ ಹಠಕ್ ಬಿದ್ದಂಗ ಮಾಡ್ಯಾರ. ಇದ್ರ ಹಠಕ್ ಬಿದ್ದಂಗ ಮಾಡಿ ಈ ತರ ಮಾಡಿ ಒಂದ್ 50-60 ಡಬ್ಬಿ ಸುಟ್ರು, ಒಂದ್ 4-5 ಟ್ರ್ಯಾಕ್ಟರ್ ಸುಟ್ಟಾರು, ಒಂದ್ 5-6 ಸೈಕಲ್ ಮೋಟರ್ ಸುಟ್ಟಾರು.
ಹ್ಮ್ ಹ್ಮ್
ಈ ತರ ಮಾಡ್ರ ಇದು ಫ್ಯಾಕ್ಟರಿ ಅವ್ರಿಗೆ ಏನ್ ಇದ್ರದ ಲಾಸ್ ಇಲ್ಲ. ಈಗ ನಮ್ದು ನಾವ ಲುಕ್ಸಾನ್ ಆದ
ರೈತರದ್ದ ನುಕ್ಸಾನ್ ಇದು. ಹೌದು.
ರೈತರದ ಲುಕ್ಸಾನ್ ಇದು.
ಹ್ಮ್
ಈಗ ಕರ್ನಾಟಕ ಕಬ್ಬ ಸುಟ್ರು, ಈಗ ಟ್ರ್ಯಾಕ್ಟರ್ ಸುಟ್ಟಾರು. ಟ್ರ್ಯಾಕ್ಟರ್ ಒಂದ್ ಇಂಜನ್ ತಗೋಬೇಕಾರ 10 ಲಕ್ಷ ರೂಪಾಯಿ ಐತಿ ಟ್ರ್ಯಾಕ್ಟರ್ ರೇಟ್.
ಹ್ಮ್
ಒಂದ್ ಗ್ಯಾಂಗ್ ರೆಡಿ ಮಾಡ್ಬೇಕಾರ ನಮ್ಗೆ 30ರಿಂದ 40 ಲಕ್ಷ ರೂಪಾಯಿ ಬೇಕಾಕೈತಿ. ಅದನ್ನ ಮಾಡಿ ಅದಕ್ಕೊಂದು ಯೂನಿಟಿ ಮಾಡಿ ಇಲ್ಲಿ ತಂದ ನಾವು ಕಬ್ಬ ಕಡಿಬೇಕಾರ ಪರಿಸ್ಥಿತಿ ರೈತಂದ ಏನಾಗಿರ್ತೈತಿ. ಇದು ಕಬ್ಬು ಬೆಳಿಬೇಕಾರ 12ರಿಂದ 14 ತಿಂಗಳದು ಕಬ್ಬು ಅದಾವ ಈಗ ಇವು.
ಹ್ಮ್
ಕಬ್ಬು ಅದಾವ ಅಂದ್ರೆ ಇದನ್ನ ನಾವು ತಗೊಂಬಂದ್ ಸುಳ್ಸುದ್ರೆ ಇಲ್ಲಿ ಕಾರ್ಖಾನೆ ಕೊಟ್ಟಿವಿ ಅಂದ್ರೆ ನಮಗ್ ದುಡ್ಡು ಕೊಡ್ತಾರ ಅವ್ರು. ಇದನ್ನ ನಾವು ಇದನ್ನ ಮಾಡಿ ನಮ್ಮ ರೈತರಿಗನ ರೈತರ ಹೊಟ್ಟೆ ಮೇಲೆ ಕಾಲ್ ಕೊಟ್ಟಂಗಪ್ಪ. ಈಗ ಯಾಕೆ ನಾವು ಅವಸರ ಮಾಡಿ ಇದು ಮಾಡ್ತೀವಿ ಅಂದ್ರ ನಮಗ ಡಿಸೆಂಬರ್ದಾಗ ನಾವು ಇನ್ನೊಂದ್ ಗೊಂಜಾಳ ಆಗಲಿ ಗೋಧಿ ಸದಕ ಹೊಟ್ಟೆ ತಿನ್ನಾಕ ಬೇಕಲ್ಲ, ಗೋಧಿ ಸದಕ ಬೆಳ್ಯಾಕ ನಮ್ಗೆ ಅನುಕೂಲ ಆಗ್ಲಿ ಅಂತೇಳಿ ಮುಖಟ ಕಬ್ಬ ಇದನ್ನ ಕಳಿಸ್ತಿರ್ತೀವಿ ನಾವು. ಕಳಿಸಿ ಗೋಧಿ ಸದಕ ಬೆಳೆದಂದ್ರ ಮಾರ್ಚ್ ಏಪ್ರಿಲ್ ಕುಲ್ಲ ಆಕತಿ, ಮತ್ತ ನಾವು ಜೂನ್ ಹೋಗಿ ಅರಿಶಿನ ಹಚ್ಚಕ್ ಅನುಕೂಲ ಆಕೈತಿ ಅನ್ನೋ ಉದ್ದೇಶಕ್ಕಾಗಿ ನಮ್ಮಲ್ಲಿ ಜನ ನಮ್ಮಲ್ಲಿ ಒಂದು ರೊಟೇಷನ್ ಇರ್ತೈತಿ. ಆ ಪ್ರಕಾರ ನಾವು ಅವಸರ ಮಾಡಿ ಕಬ್ಬು ಕಡಿಬೇಕಾಕತಿ. ಅದ್ರ ಕಡದ್ ತಗೊಂಡ್ ಬಂದಿದ್ದಕ್ಕಾಗಿ ನಮ್ಗೆ ರೈತರು ಈ ಟೈಪ್ ಮಾಡಿ
ಹೌದು. ನಿಮ್ದು ಒಬ್ರು ಗಾಡಿ ಮಾಲಕರಾಗಿ ಏನೇನ್ ನುಕ್ಸಾನ್ ಆಗೈತ್ರಿ ನಿಮ್ದು?
ಗಾಡಿ ಮಾಲಕರ ನೋಡ್ರಿ, ಟೈರ್ಗಳು ಹೊಡೆದಾರ,
ಹಾ,
ಮುಂದ ಈಗ ತೆರ್ಲಾದ ಟ್ರ್ಯಾಕ್ಟರ್ ಐತಿ, ಅದ ಟ್ರ್ಯಾಕ್ಟರ್ ಪೂರಾ ಸುಟ್ಟ 10 ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ ಅದು ಪೂರಾ ಸುಟ್ಟಾರ.
ಟ್ರ್ಯಾಕ್ಟರ್ ಪೂರ್ ಸುಟ್ಟೈತಿ. ಹೌದೌದು.
ಮುಂದೆ ಈಗ ಬಾಂಬುಗಳ ಇದ ಸೆಟ್ ಆಗ್ಬೇಕಾದ್ರೆ 20,000 ರೂಪಾಯಿ ಬೇಕು. ಒಂದ್ ಅದ ಸಿಲಿಂಗ್ ಅನ್ನು ಹಗ್ಗನು ಬಾಂಬುಗಳು ತಯಾರಾಗ್ಬೇಕಾದ್ರೆ 20,000 ರೂಪಾಯಿ ಬೇಕು. ಅವತ್ತಿ ಬಾಂಬುಗಳ ಹಗ್ಗ ಎಲ್ಲ ಚೊಕ್ಕ ಕಡ್ದ ಕಡ್ದ ಸುಟ್ಟು ಹೋಗ್ಯಾವ ಈಗ. ಪ್ರತಿ ಒಂದ್ ಇದಕ್ಕೆ ಏನು ಇಲ್ಲ ಅಂದ್ರು ಒಂದ್ 20,000 ರೂಪಾಯಿ ಇದರದ ಲಾಸ್ ಅದ.
ಪ್ರತಿ ಒಬ್ರು ಹೌದು,
ಮುಂದೆ ಕಬ್ಬಿಂದ ಏನೈತಿ, ಕಬ್ಬಿಂದನೂ ಸುಟ್ಟಿದಂದ್ರ ಅದು ಇಳುವರಿ ಅದ್ರದ್ದು ತೂಕ ಕಡಿಮೆ ಆಕೈತಿ, ಅದು ಲಾಸ್ ಆಕೈತಿ, ಅದು ಲಾಸ್ ಆಕೈತಿ.
ಅದು 4-5 ಟನ್ ಹೋಗುದಾರ್ಲ.
ಬಂದ ಈಗ ಇದಕ್ಕೆ ಉರಿ ಹೆಚ್ಚಾರು ಟೈರ್ಗಳು ಹೊಡೆದು ಇದೆ, ಒಂದ್ 4-5 ಟೈರ್ ಹೊಡೆದು ಒಂದ್ ಟೈರ್ ಸೆಟ್ ಹಾಕ್ಬೇಕಾರ 30,000 ರಿಂದ 40,000 ರೂಪಾಯಿ ಬೇಕಾಕೈತಿ. ಈಗ 4-5 ಅವರು ಟೈರ್ ಹೊಡೆದು ಇದು ರೈತರದನ್ನಲ್ಲ, ಇದ ಇವ್ರು ರೈತರನ್ನ ಬಂದ ರೈತರನ್ನ ಟಾರ್ಗೆಟ್ ಮಾಡ್ತಿದ್ರ ಅಂದ್ರ ಇದಕ್ಕ ಯಾರ ಇದಕ್ ಮನೆ ಇದನ್ ಮಾಡೋರು?
ರೈತರ್ದಾನೆ. ಹ್ಮ್.
ಅದಕ್ಕಾಗಿ ಇದಕ್ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇಲ್ಲ ಕಾರ್ಖಾನೆಗೆ ಇವ್ರು ಟಾರ್ಗೆಟ್ ಮಾಡ್ರೆ ಕಾರ್ಖಾನೆ ಅವ್ರ ಜೊತೆ ಬರ್ಬಾರ್ದು. ರೈತರದ್ ಬಂದ್ ರೈತರದ ನುಕ್ಸಾನ್ ಯಾಕೆ ಮಾಡ್ಬೇಕಾಗಿ? ಅದ ನಮ್ಮದು ಆಗ್ರಹ ಏನೈತೆ ಅಂದ್ರ ರೈತರು ಈ ಟೈಪ್ ಮಾಡಬಾರ್ದಾಗಿತ್ತು, ಮಾಡ್ಯಾರ, ಇದನ್ನ ಪರಿಹಾರ ಕೊಡಿಸ್ಬೇಕು ನಮಗತ್ತೆ ಅನ್ನೋದು ಅಂತ ನಮ್ಮ ಅಭಿಪ್ರಾಯ.
Thank you.
ಯಾವ್ರಿ?
ನಾವಿಲ್ಲ ಸರ್, ರಾಮನಗೌಡ ಪಾಟೀಲ್ ಅಂತ ಹೇಳಿ ಸರ್.
ಸೈದಾಪುರ.
ಟ್ರ್ಯಾಕ್ಟರ್ ಏನು ತಪ್ಪಲ್ಲ. ಟ್ರ್ಯಾಕ್ಟರ್ ಬಂದ್ ರೈತರ ಸೈನ್ಯರು ಅವರು ರೈತ ಸೈನ್ಯರು ಒಪ್ಕೋತಾನ ಅದಕ್ಕ.
ಈ ಕಡೆ ಬರ್ರಿ.
ರೈತ ಸೈನ್ಯರು ಹೆಂಗ್ ಮಾಡ್ಯಾರ ಅಂದ್ರ ಸರ, ಒಂದ್ 10.